ಈ ಶಾಲಾ ಹಂತದ ನಮೂನೆಯನ್ನು ಭರ್ತಿ ಮಾಡುವಾಗ ನಾವಿಲ್ಲಿ ನಿಮಗೆಲ್ಲ ತಿಳಿದಿರುವಂತೆ ಕ್ರಮ ಸಂಖ್ಯೆ, ವಿದ್ಯಾರ್ಥಿ ಹೆಸರು, ಎಫ್ ಎಲ್ ಕಲಿಕಾ ಫಲಗಳು ಅಂತ ಇದೆ. ಅದೇ ಥರ ಗಣಿತ ಕಲಿಕಾ ಫಲಗಳನ್ನು ಸಹ ನಾನು ನಮೂನೆಯನ್ನು ಶೇರ್ ಮಾಡಿದ್ದೀನಿ. ಗಣಿತಕ್ಕೆ ಅಂದರೆ ಎಫ್ ಎಲ್ಗೆ ಸಂಖ್ಯಾಜ್ಞಾನಕ್ಕೆ ಒಂಬತ್ತು ಸಾರಿ ಎಂಟು ಕಲಿಕಾ ಫಲಗಳಿವೆ, ಅಕ್ಷರ ಜ್ಞಾನಕ್ಕೆ ಒಂಬತ್ತು ಕಲಿಕಾ ಫಲಗಳಿವೆ. ಇಲ್ಲಿ ಓ ಅಂದರೆ ಮೌಖಿಕ, ನೆಕ್ಸ್ಟ್ ಆರ್ ಅಂದರೆ ರೀಡಿಂಗು, ನೆಕ್ಸ್ಟ್ ಡಬ್ಲ್ಯೂ ಅಂದರೆ ರೈಟಿಂಗು. ಅಂದರೆ ನಾಲ್ಕು ಕಲಿಕಾ ಫಲಗಳನ್ನು ಓರಲ್ಗೆ ಕೊಟ್ಟರೆ ಮೂರು ಕಲಿಕಾ ಫಲನ ಓದಲಿಕ್ಕೆ ಕೊಟ್ಟಿದ್ದಾರೆ, ಇನ್ನೆರಡು ಕಲಿಕಾ ಫಲನ ಬರೀಲಿಕ್ಕೆ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇಲ್ಲಿ ವಿದ್ಯಾರ್ಥಿ ಹೆಸರನ್ನು ಸಹ ನಾವಿಲ್ಲಿ ಬರ್ಕೊಂಡಿದ್ದೀವಿ. ನಾನಿಲ್ಲಿ ಕೇವಲ ನಾಲ್ಕು ಮಕ್ಕಳ ವಿದ್ಯಾರ್ಥಿ ಹೆಸರನ್ನು ಬರ್ಕೊಂಡಿದ್ದೀನಿ. ನಿಮ್ಮ ತರಗತಿನಲ್ಲಿ ಎಷ್ಟಿದ್ದಾರೆ ಆ ಮಕ್ಕಳಿಗೆ ಅನುಗುಣವಾಗಿ ಮಾಡಬೇಕಾಗತ್ತೆ. ಎಲ್ಲ ಕಲಿಕಾ ಫಲಗಳಿಗೂ ನಾವು ಇದೇ ಥರ ವಿಶ್ಲೇಷಣೆಯನ್ನು ಮಾಡಬೇಕಾಗತ್ತೆ. ನಾನಿಲ್ಲಿ ಒಂದು ಕಲಿಕಾ ಫಲಕ್ಕೆ ಒಂದು ಮಗುಗೆ ನಾಲ್ಕು ನಾಲ್ಕು ಕಾಲಮ್ಸನ್ನು ತೋರಿಸಿದ್ದೀನಿ. ಯಾಕೆ ಅಂದರೆ ನಮಗಿಲ್ಲಿ ಮಕ್ಕಳಿಗೆ ಕೌಂಟಿಗೆ ಸುಲಭ ಆಗಲಿ ಅನ್ನೋ ದೃಷ್ಟಿಯಿಂದ ತೋರಿಸಿದ್ದೀನಿ. ಬೇಕಾದರೆ ನೀವು ಒಂದು ಕಾಲಮ್ ಹಾಕ್ಕೊಂಡ್ರೂ ಸಹ ನೀವು ಮಾಡ್ಬೋದು. ಈಗ ಉದಾಹರಣೆಗೆ ಮಕ್ಕಳನ್ನ ನೋಡ್ತಾ ಹೋದರೆ ಯಾವ ರೀತಿ ವಿಶ್ಲೇಷಣೆ ಮಾಡಿದ್ವಿ ಅಂದರೆ ಪ್ರಶ್ನೆ ಪತ್ರಿಕೆ ಆಯಿತು. ಪ್ರಶ್ನೆ ಪತ್ರಿಕೆ ಆದಮೇಲೆ ಇಲ್ಲಿ ಮಮತಾ ಅನ್ನೋ ಅನ್ನೋ ಮಗು ಮೊದಲೇ ಕಲಿಕಾ ಫಲದಲ್ಲಿ ಅಂದರೆ ಓರಲಲ್ಲಿ ಮೌಖಿಕವಾಗಿ ಅಲ್ಲಿ ಕಲಿಕಾ ಫಲ ಏನಿತ್ತು, ತರಗತಿಯಲ್ಲಿ ಲಭ್ಯವಿರುವ ಮುದ್ರಿತ ಪಠ್ಯಗಳ ಕುರಿತು ಸಂಭಾಷಣೆ ಮತ್ತು ಮಾತುಕತೆ ನಡೆಸುವರು ಅಂತ ಇದೆ. ಅದಕ್ಕೆ ಆ ಮಗು ಆ ಮೂರು ಚಿತ್ರಗಳನ್ನು ಕೊಟ್ಟೆ. ಮೂರು ಚಿತ್ರದಲ್ಲಿ ಒಂದು ಚಿತ್ರನಾದರೂ ಬಗ್ಗೆ ಮಾತನಾಡುತ್ತಾ ಅಂತ ಹೇಳಿದರೆ ಆ ಮಗು ಏನೂ ಮಾತನಾಡಲಿಲ್ಲ, ಮಮತಾ ಅನ್ನೋ ಮಗು. ಅದಕ್ಕೆ ಅದಕ್ಕೆ ಬಿ ಬಿ ಶ್ರೇಣಿಯನ್ನು ಕೊಟ್ಬಿಟ್ಟೆ. ನೆಕ್ಸ್ಟು ಬಿ ಬಿ ಶ್ರೇಣಿಯನ್ನು ಕೊಟ್ಟೆ. ನೆಕ್ಸ್ಟು ಭವ್ಯ ಅನ್ನೋ ಒಂದು ಮಗು ತಗೊಂಡೆ. ಅದಕ್ಕೆ ಮೂರು ಚಿತ್ರ ತೋರಿಸಿದಾಗ ಆ ಮಗು ಮೂರು ಚಿತ್ರನೂ ಮಾತಾಡ್ತು. ಮೂರು ಚಿತ್ರನೂ ಮಾತಾಡ್ತಲ್ಲ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಬೇರೆ ಚಿತ್ರಗಳನ್ನು ಸನ್ನಿವೇಶವನ್ನು ಕುರಿತು ಮಾತನಾಡಲಿಕ್ಕೆ ಹೇಳಿದೆ. ಅದನ್ನು ಸಹ ಮಾತನಾಡ್ತು. ಅಂದರೆ ಅಡ್ವಾನ್ಸಾಗಿ ಅದು ಇದೇ ಮಗು ಅಂತ ಗೊತ್ತಾಗಿ, ಅಂದರೆ ಬಿ ಬಿ ಅಂದರೆ ಬೇಸಿಕ್ ಬಿಲೋ ಲೆವೆಲ್ ಅಂತ ಬರುತ್ತೆ. ನೆಕ್ಸ್ಟು ಬಿ ಅಂತ ಅಂದರೆ ಬೇಸಿಕ್ ಲೆವೆಲ್ ಅಂತ, ನೆಕ್ಸ್ಟು ಪಿ ಅಂದರೆ ಪರ್ಫೆಕ್ಟ್ ಅಂತ, ಎ ಅಂದರೆ ಅಡ್ವಾನ್ಸ್ ಅಂತ ಇರುತ್ತೆ. ಇಲ್ಲಿ ಭವ್ಯ ಅನ್ನುವ ಮಗು, ಅದು ಭವ್ಯ ಅನ್ನೋ ಮಗು ಏನು ಮಾಡ್ತು, ಎ ಶ್ರೇಣಿನಲ್ಲಿ ಬಂತು. ಎ ಶ್ರೇಣಿ ಅಂದರೆ ಆ ಮಗು ನಾನು ಕೊಟ್ಟಿರ್ತಕ್ಕಂಥ ಚಿತ್ರ ಅಲ್ಲದೆ ಬೇರೆ ಯಾವ ಚಿತ್ರ ಕೊಟ್ಟರು ಅದು ಮಾತಾಡಲಿಕ್ಕೆ ರೆಡಿ ಇದೆ, ಮಾತುಕತೆ ಸಂಭಾಷಣೆ ನಡೆಸ್ಲಿಕ್ಕೆ ರೆಡಿ ಇದೆ. ಅದಕ್ಕೆ ಆ ಮಗುಗೆ ಎ ಎ ಶ್ರೇಣಿ ಅಂತ ಕೊಟ್ಟಿದ್ದೀನಿ. ಎ ಅಂದರೆ ಅಡ್ವಾನ್ಸು. ಅಡ್ವಾ ಅದರಲ್ಲಿ ಯಾವ ದಿನಾಂಕದಂದು ಮಗು ಎ ಬಂದಿದೆ ಅಂತ ನಾನು ಪರೀಕ್ಷೆ ಮಾಡಿ, ಪೂರ್ವ ಪರೀಕ್ಷೆ ಮಾಡಿ ಮೌಲ್ಯಾಂಕನ ಮಾಡಿದ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿದ್ದೀನಿ, ಒಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಂದು. ಅದನ್ನು ಈ ಕಾಲಮಿತಿನಲ್ಲಿ ನಾವು ತೋರಿಸ್ಬೇಕಾಗತ್ತೆ. ಅಂದರೆ ಇದು ಈ ಮಗು ಪೂರ್ವ ಪರೀಕ್ಷೆ ಮಾಡಿದಾಗ ಎ ಬಂತು. ಇನ್ನು ಕೆಲವು ಮಗು ಮಮತಾ ಅನ್ನೋ ಮಗು ಬಿನಲ್ಲೇ ಇದೆ. ಅದು ಯಾವಾಗ ಬರುತ್ತೆ ನೋಡ್ಕೋಬೇಕು. ಜೂನಲ್ಲಿ ಬರುತ್ತಾ, ಜುಲೈನಲ್ಲಿ ಬರುತ್ತಾ, ಆಗಸ್ಟ್ ಬರುತ್ತಾ, ಸೆಪ್ಟೆಂಬರ್ ಬರುತ್ತಾ ಅಂತ ನೋಡಿಕೊಂಡು ನಾವೇನು ಮಾಡಬೇಕಾಗತ್ತೆ, ಇಲ್ಲಿ ಕಾಲಮಿತಿನಲ್ಲಿ ದಿನಾಂಕವನ್ನು ತೋರಿಸ್ಬೇಕಾಗತ್ತೆ. ಈಗ ಇದು ಬಿ ಬಿ ಬಂದ ಮಗುಗೆ ಎ ಮಗುವನ್ನು ಇಟ್ಕೊಂಡು ನಾವು ಪೂರಕ ಬೋಧನೆಯನ್ನು ಮಾಡ್ತೀವಿ. ಪೂರಕ ಬೋಧನೆಯನ್ನು ಮಾಡಿ ಸಾಫಲ್ಯ ಪರೀಕ್ಷೆಯನ್ನು ಮಾಡಿ ನಂತರ ಮತ್ತೆ ಯಾವ ಶ್ರೇಣಿಯಲ್ಲಿದೆ ಅಂತ ನೋಡಿಕೊಂಡು ನಾವಿಲ್ಲಿ ಮೆನ್ಷನನ್ನು ಮಾಡ್ತೀವಿ.
ನೆಕ್ಸ್ಟ್ ಯಾವ ಹಂತದ ಬಿ ಬಿನಲ್ಲಿ ಇದ್ದಾನ, ಬಿನಲ್ಲಿ ಬಂದಿದ್ದಾನ ಅಂತ. ನೆಕ್ಸ್ಟು ಇದೇ ಥರ ನಾವು ಎರಡನೇ ಕಲಿಕಾ ಫಲಕ್ಕೂ ಮಾಡಬೇಕು, ಮೂರನೇ ಕಲಿಕಾ ಫಲ, ನಾಲ್ಕು, ಐದು, ಆರು, ಎಂಟು ಕಲಿಕಾ ಫಲದವರೆಗೂ ಇದೇ ಥರ ಮಾಡ್ಕೊಂಡು ಹೋಗಬೇಕಾಗುತ್ತೆ ಎಲ್ಲ ಮಕ್ಕಳಿಗೂ. ನೆಕ್ಸ್ಟು ಇನ್ನೊಂದು ಮಗು ಇದೆ, ಶೋಭಾ ಅನ್ನುವ ಮಗು. ಅದು ಯಾವ ಶ್ರೇಣಿಯನ್ನು ಗಳಿಸಿದೆ ಅಂದರೆ ಪಿ ಅಂದರೆ ಗಳಿಸಿದೆ. ಪಿ ಅಂದರೆ ಪರ್ಫೆಕ್ಟ್ ಅಂತ. ಪರ್ಫೆಕ್ಟ್ ಅಂತ ಅಂದರೆ ಪ್ರಾವೀಣ್ಯತೆಯನ್ನು ಹೊಂದಿದ್ದಾನೆ ಅಂತ. ಅಂದರೆ ಆ ಪಿ ಅಂತ ಅಂದರೆ ಏನು ಅಂತ ಅಂದರೆ, ಈಗ ನಾನು ಒಂದು ಕಲಿಕಾ ಫಲದಲ್ಲಿ ಮೂರು ಚಿತ್ರಗಳನ್ನು ಕೊಟ್ಟಿದ್ದೆ. ಮೊದಲನೇ ಕಲಿಕಾ ಫಲದಲ್ಲಿ ಕನ್ನಡ ಒಂದೇ ಒಂದು ಕಲಿಕಾ ಫಲವನ್ನು ಹೇಳ್ತಾ ಇದ್ದೀನಿ ನಾನು. ಎಲ್ಲ ಕಲಿಕಾ ಫಲ ಸಮಯದ ಅಭಾವದಿಂದ ಹೇಳಲಿಕ್ಕಾಗಲ್ಲ, ಆ ದೃಷ್ಟಿಯಿಂದ ಆ ಒಂದು ಕಲಿಕಾ ಫಲದಲ್ಲಿ ಮೂರು ಚಿತ್ರಗಳನ್ನು ಕೊಟ್ಟೆ. ಆ ಮೂರು ಚಿತ್ರಗಳಿಗೆ ಅಷ್ಟೇ ಮಗು ಆನ್ಸರ್ ಮಾಡ್ತು. ಬೇರೆ ಬೇರೆ ಚಿತ್ರ ಕೊಟ್ಟಾಗ ಮಗು ಆನ್ಸರ್ ಮಾಡಲಿಲ್ಲ. ಅದಕ್ಕೆ ನಾನು ಆ ಮಗುನ ಪಿ ಶ್ರೇಣಿಯನ್ನು ಕೊಟ್ಟೆ. ಈಗ ಪಿ ಶ್ರೇಣಿಯನ್ನು ಕೊಟ್ಟೆ. ನೆಕ್ಸ್ಟ್ ಇನ್ನೊಂದು ಮಗು ಇದೆ ಸುಜಾತ ಅಂತ. ಅದು ಯಾವ ಶ್ರೇಣಿಯನ್ನು ಗಳಿಸಿದೆ ಅಂದರೆ ಬಿ ಬಿ ಶ್ರೇಣಿಯನ್ನು ಗಳಿಸಿದೆ. ಬಿ ಅಂತ ಅಂದರೆ ಒಂದು ಚಿತ್ರವನ್ನು ಕೊಟ್ಟು ಮಾತನಾಡಲಿಕ್ಕೆ ಹೇಳಿದಾಗ ಅವನು ತಡವರಿಸ್ಕೊಂಡು ಮಾತನಾಡ್ತಾನೆ, ಸ್ವಲ್ಪ ಮಟ್ಟಿಗಾದ್ರು ಮಾತನಾಡ್ತಾನೆ ಅಂತಂದರೆ ಅದಕ್ಕೆ ಬಿ ಶ್ರೇಣಿಯನ್ನು ಕೊಟ್ಟೆ. ಇದಾದಮೇಲೆ ನಾನು ಏನು ಮಾಡಿದ್ದೀನಿ ಅಂದರೆ ಒಟ್ಟು ಯಾವೆಲ್ಲ ಮಕ್ಕಳು ಎಫ್ ಎಲ್ ಎನ್ನಿಗೆ ಬಂದಿದ್ದಾರೆ ಅಂತ ತಗೊಳಕ್ಕೆ ತಗೊಳಕ್ಕೆ ಹೋಗೋದಾದರೆ ಇಲ್ಲಿ ಒಟ್ಟು ಅನ್ನೋ ಕಾಲಮಲ್ಲಿ ಇಲ್ಲಿ ಬಿ ಬ ಬಿ ಬಿ ಬಂದವ್ರನ್ನೂ ತಗೋಬೇಕು, ಬಿ ಬಂದವ್ರನ್ನೂ ತಗೋಬೇಕು, ಆಮೇಲೆ ಬಿ ಬಂದವ್ರನ್ನೂ ತಗೋಬೇಕು, ಪಿ ಬಂದವ್ರನ್ನೂ ತಗೋಬೇಕು. ಎ ಬಂದ ಮಕ್ಕಳನ್ನ ಮಾತ್ರ ನಾವೇನು ಮಾಡ್ತೀವಿ, F L N hundred percent achieve ಮಾಡಿದೆ ಅಂತ ಆ ಮಗುನ ಬಿಟ್ಟಾಕ್ತೀವಿ. ನೆಕ್ಸ್ಟ್ ಇಲ್ಲಿ ಎಫ್ ಎಲ್ ಎನ್ಗೆ ಒಳಪಡುವ ಮಕ್ಕಳು ಯಾರು ಅಂತ ಕೇಳಿದರೆ ಈ ಮೂರು ಕಾಲಮಲ್ಲಿ ಏನು ಬರ್ತಾರೆ ಇಷ್ಟು ಮಕ್ಕಳನ್ನು ನಾವಲ್ಲಿ ತಗೋಬೇಕಾಗತ್ತೆ. ಜೊತೆಗೆ ಈ ಮಕ್ಕಳ ಜೊತೆಗೆ ನೆಕ್ಸ್ಟ್ ಎರಡನೇ ಕಲಿಕಾ ಫಲ ಮಾಡ್ಬೇಕಾದ್ರೆ ಇಲ್ಲಿ ಎಷ್ಟು ಮಕ್ಕಳು ಬರ್ತಾರೆ, ಟೋಟಲಿ ಒಟ್ಟು ಎಷ್ಟು ಕಲಿಕಾ ಫಲ, ಒಂಬತ್ತು ಕಲಿಕಾ ಫಲದಲ್ಲಿ ಎಷ್ಟು ಮಕ್ಕಳು ಬರ್ತಾರೆ ಅಂತ ನೋಡ್ಬಿಟ್ಟು ನಾವು ಅದನ್ನು ಏನು ಮಾಡಬೇಕಾಗತ್ತೆ, ಎಫ್ ಎಲ್ ಎನ್ ಮಕ್ಕಳು ಅಂತ ಹೇಳ್ಬಿಟ್ಟು ತಗೋಬೇಕಾಗತ್ತೆ. ಇದಿಷ್ಟು ಮಾಹಿತಿಗಳನ್ನು ಇವ ಈ ದಿನದ ವೀಡಿಯೋದಲ್ಲಿ ನಾನು ಹಂಚ್ಕೊಂಡೆ. ಜೊತೆಗೆ ಪ್ರಶ್ನೆ ಪತ್ರಿಕೆಗಳನ್ನು ಸಹ ಹಂಚ್ಕೊಂಡಿದ್ದೀನಿ. ಜೊತೆಗೆ ಈ ನಮೂನೆಯಲ್ಲಿ ಯಾವ ಥರ ಫಿಲ್ ಮಾಡೋದು ಅನ್ನೋದನ್ನು ಅಂಶ ಹಂಚ್ಕೊಂಡಿದ್ದೀನಿ. ಇದೇ ಮಾದರಿನಲ್ಲಿ ಸಂಖ್ಯಾಜ್ಞಾನಕ್ಕೆ ಸಂಬಂಧಪಟ್ಟಂತೆ ಇದೇ ಮಾದರಿನಲ್ಲಿ ನಾವು ಮಾಡಬೇಕಾಗುತ್ತೆ. ಇಲ್ಲಿ ನಾಲ್ಕೇ ಮಕ್ಳ ಹೆಸರು ಬರ್ಕೊಂಡಿದ್ದೀನಿ. ನಿಮ್ಮ ತರಗತಿಯಲ್ಲಿ ಎಷ್ಟು ಮಕ್ಳ ಹೆಸರಿದ್ದಾರೆ ಮಕ್ಕಳಿದ್ದಾರೆ ಅಷ್ಟು ಮಕ್ಳ ಹೆಸರನ್ನು ನೀವು ಇಲ್ಲಿ ಬರ್ಕೊಂಡು ನೀವು ಪ್ರತಿ ಮಗುಗೂ ನಾವು ಎಫ್ ಎಲ್ ಎನ್ನನ್ನು ಮಾಡಬೇಕಾಗುತ್ತೆ. ಆಮೇಲೆ ಎಫ್ ಎಲ್ ಎನ್ ಸಾಧಿಸಿದ ಮಕ್ಕಳನ್ನ ಬಿಟ್ಟು ಉಳಿದವು ಯಾವಿರ್ತವೆ ಆ ಮಕ್ಕಳನ್ನ ಹಾಕ್ಕೊಂಡು ಪೂರಕ ಬೋಧನೆಯನ್ನು ಮಾಡಿ ನಾವು ಮಾರ್ಚ್ವರೆಗೂ ಟೈಮ್ ಇರುತ್ತೆ. ನಾವು ಜೂನಲ್ಲಾದ್ರು ಮಗು ಗಳಿಸುತ್ತಾ, ಜುಲೈನಲ್ಲಿ ಗಳಿಸುತ್ತಾ, ಆಗಸ್ಟಲ್ಲಿ ಗಳಿಸುತ್ತಾ ನೋಡ್ಕೊಂಡು ಕಾಲಮಿತಿಯನ್ನು ಹಾಕ್ಕೊಂಡು ನಾವು ಈ ರೀತಿ ನಿರ್ವಹಣೆಯನ್ನು ಮಾಡಬೇಕಾಗತ್ತೆ. ಆತ್ಮೀಯರೇ, ಇವತ್ತಿನ ವಿಡಿಯೋದಲ್ಲಿ ನಮಗೆ ಎಫ್ ಎಲ್ ಎನ್ಗೆ ಸಂಬಂಧಿಸಿದಂತಹ ಈ ವಿಶ್ಲೇಷಣಾ ನಮೂನೆಯಲ್ಲಿ ಯಾವ ಥರ ಫಿಲ್ ಮಾಡೋದು, ಎಫ್ ಎಲ್ ಎನ್ ಮಕ್ಕಳನ್ನು ಯಾವ ಥರ ಗುರುತಿಸೋದು, ಜೊತೆಗೆ ಕಾಲಮಿತಿಯನ್ನು ಹೇಗೆ ಹಾಕ್ಕೊಳ್ಳೋದು, ಜೊತೆಗೆ ಪ್ರಶ್ನೆ ಪತ್ರಿಕೆಗಳನ್ನು ಯಾವ ರೀತಿ ಮಕ್ಕಳಿಂದ ಮಾಡಿಸ್ಬೇಕು ಅನ್ನೋದನ್ನು ಇಷ್ಟು ವಿಡಿಯೋಗಳನ್ನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಇದುವರೆಗೂ ವಿಷಯವನ್ನು ಹಂಚಿಕೆ ಮಾಡಿಕೊಟ್ಟ ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. Thank you, thank you one and all.